ಮಾತ ಭಗವದ್ಭಕ್ತರನ್ನ ಅಭಿಷ್ಟನು ಈಡೇರಿಸಾದು ಇತ್ತೆ ಈ ಒಂಜಿ ಕಾಲಘಟ್ಟೋಡು ನೂತನ ತರೆ ತಗ್ಗಾದು ಬೆರಿ ಬಗ್ಗಾದು ಅರ್ನ ಪಾದಾರ ವಿಂದೊಡು ಚರಣಾರ ವಿಂದೊಡು ತಿರ ಬಾಗದು ವೇದಿಕೆಡು ನಮ್ಮೊಟ್ಟಿಗೆ ಉಲ್ಲೇರು. ಇದೇ ದುಂಬುದ ಪಂತೆರಿಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನಮ್ಮ ನಮಕ್ ದಾದನ ಸಾಧನೆ ಮಲ್ಪೊಡ್ನಾಂಡ ಅವು ಚಿಂತನೆ ಎತ್ತನಾಂಡ ಅವು ನಮ್ಮೇಡ್ ಖಂಡಿತ ಸಾಧ್ಯ ಹೆಚ್ಚಿಗೆ. ನಮ್ಮೊಟ್ಟಿಗೆ ಒಂಜಿ ಗುರು ಇತ್ತನ ಮಾತ್ರ ಆ ಇನ್ನು ಸಾಧಿಸ ಸಾಧ್ಯ ಉಂಟು. ಅಂಚನೆ ಈತ ಪೂರ ಕೆಲಸ ಕಾರ್ಯವು ನಮ್ಮೊಟ್ಟಿಗೆ ಮಾರ್ಗದರ್ಶಕರ ದತ್ತು ಆರು ಎಂಕ್ಲೆ ಮಾತರೆಗಿಲ್ಲ ಈ ಒಂಜಿ ಕುಟುಂಬದಕ್ಲೆ ಒಂಜಿ ಅಪ್ಪೆ ಇತ್ತಲೆಕ್ಕ ಎಂಕಲ್ನ ಒವ್ವೇ ಒಂಜಿ ದಾದ ದುಃಖ ದುಮ್ಮಾನ ಎಂಚಿನ ಎತ್ತನಲ್ಲ ಮಾನಸಿಕ ಅಶಾಂತಿ ಇತ್ತನಾಂಡಲ ಆ ಕೊಡಿಯೂರ್ಗು ಪೋದು ಗುರುಕುಲ್ನ ಆ ಸನ್ನಿಧಾನೋಡು ಪೋದು ಆರ್ನ ಒಂಜಿ ಸಾನ್ನಿಧ್ಯೋಡು ಆ ನಮ್ಮ ಗಂಗಾಧರ ಕೊಂಡರು ಪನ್ಪೆರಿಗೆ ಜಗತ್ತು ಶ್ರೇಷ್ಠ ಪಂಡ ಆ ನಮ್ಮ ಅಪ್ಪೆ ಅಪ್ಪೆನ ಜಕ್ಕೆಲ್ಗೆ ಐಟ್ ಉಪ್ಪುನಾತ್ ಒಂಜಿ ಸಂತೋಷ ಮನಸ್ಸು ನೆಮ್ಮದಿ ಹೋಯ್ತಲ್ಲ. ಅಂಚೆನೆ ಆ ಗುರುಕುಲ ಸಾನ್ನಿಧ್ಯಕ್ಕೆ ಪೋಂಡ ಎಂಕಲ್ನ ಮಾತ ಎಂಚಿನ ಮಾನಸಿಕ ಅಶಾಂತಿ ಇತ್ತನ ಪೂರ ನಿವೃತ್ತಿ ಮಂತದ್ದು ಪ್ರತಿಯೊಂಜಿ ಕೆಲಸ ಮಾರ್ಗದರ್ಶನ ಅಂಚಿನ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಮೇರೆಗೆ ಸಾಷ್ಟಾಂಗ ಪ್ರಮ ಪ್ರಣಾಮನು ಅರ್ಪಿಸ ಒಂದು ಇನಿತ ಈ ಒಂಜಿ ಕಾರ್ಯಕ್ರಮ ನನ್ನ ನಮ್ಮ ಕೆಲವು ತಿಂಗಳು ಪಕ್ಕ ನಾನೊಂದು ತಿಂಗಳುಂಟು, ಈತ ದಿನ ಉಂಟು ಲೆಕ್ಕ ಕೊಟ್ಟದೆ. ನನ್ನ ಈತ ವಾರ ಉಂಟು, ಇದು ತಿಂಗಳುಂಟು. ನನ್ನ ಅಣ್ಣ ನನ್ನ ನಮಕ್ ದಿನ ಲೆಕ್ಕ ಕೊಟ್ಟಿರಲ್ಲ. ನಾನು ಎಲ್ಲದ ಒಂದೇ ದಿನ ಪುಣೆ ಎಲ್ಲ ನೀರು ಬೊಕ್ಕ ಇಂಥ ಅಷ್ಟ ಬಂದ ಬ್ರಹ್ಮಕಲಶೋತ್ಸವದ ವೈದಿಕ ವಿಧಾನವನ್ನು ನಡಪೇರುಂಡು. ಆ ಪ್ರಯುಕ್ತವಾದ ಈ ಗುರುಕುಲನ ಸಾನ್ನಿಧ್ಯಡು ನಮ್ಮ ಸಮಾಲೋಚನಾ ಸಭೆ ನಡತರುಂಡು. ಈ ಕಾರ್ಯಕ್ರಮಡು ನಮ್ಮೊಟ್ಟಿಗೆ ದಿವ್ಯ ಉಪಸ್ಥಿತಿ ಇರ್ತದೆ. ನನ್ನ ದುಂಬುದ ಆ ನಾಲ್ಕು ದಿನ ಆಪನಂಚಿನ ಆ ಬ್ರಹ್ಮಕಲಶದ ಕಾರ್ಯಕ್ರಮಗಳು ಸಂಪೂರ್ಣವಾದ ಆರು ನಮ್ಮೊಟ್ಟಿಗೆ ಆರ್ನ ಮಾರ್ಗದರ್ಶನಡು ತಂತ್ರದಾರನ ದಿವ್ಯ ಹಸ್ತೋಡು ಈ ಒಂದು ಕಾರ್ಯಕ್ರಮ ನಡಪೇರುಂಡು. ಪರಮ ಪೂಜ್ಯ ಗುರುದೇವಾನಂದ ಸ್ವಾಮೀಜಿ ನಮ್ಮ ಮಾತಿನ ಪರವಾದಲ್ಲ, ಅಂಚ ಜಮ್ಮದ ಮನೆದ ಮಾತ ಕುಟುಂಬ ಸಮೇತ ಪರವಾದಲ್ಲ ಭಕ್ತಿ ಗೌರವರು ಅವರಿಗೆ ನಮ್ಮ ಮಾತಿನ ಪರವಾದ ಸ್ವಾಗತ. ಬೊಳ್ನಾಡು ಗುತ್ತುದ ಆ ಒಂಜಿ ಪದ್ಮಾಕರ ಗಾಂಭೀರ್ನ ಆ ಜೀರ್ಣೋದ್ಧಾರ ಆಪನಂತಿನ ಸಮಯಡು ಆ ಗಾಂಭೀರ್ನ ಏಪ ಇಡೆಗೆ ನಮ್ಮ ಮಂಜೇಶ್ವರ ಕಾರದಿತ್ತೇರ ಆ ಸಂದರ್ಭಡು ಆ ಒಟ್ಟಿಗೆ ಬರ್ತನ ನಮ್ಮ ಸುಂದರ ಶೆಟ್ರು ಗೋಲ್ಡನ್ ಮಲ್ಲ ಆರೆ ನಮ್ಮ ಏಪಲ ಮರಪೆರಜಿ ಮೂಲಾಪನ ಪ್ರತಿಯೊಂದು ಕೆಲಸ ಕಾರ್ಯ ನಮ್ಮೊಟ್ಟಿಗೆ ಇಪ್ಪುನ ಸುಂದರಣ್ಣೆ ದಯಪಂಡ ಆರು ನಮ್ಮ ಏಪಲ ಪ್ರಕೃತಿ ನಮ್ಮ ಜೀವನ ಏಪಲ ಸುಂದರ ಅದು ಕೊಡುಗೆ ಅಂಚನೆ ಆರು ಹೂವೇ ಕಾರ್ಯಕ್ರಮ ಇತ್ತು ನಾನಲ್ಲ ಈ ಮಂಜೇಶ್ವರ ಡಾಪನ ವಿಶೇಷವಾದ ಬೊಳ್ನಾಡು ಗೊತ್ತದ ಪಕ್ಕ ನಮ್ಮ ಈ ಪ್ರದೇಶದ ಮಾತ್ರ ನಮ್ಮ ಸಕ್ಕರೆ ಮಲ್ಲ ಉದ್ಯಮಿ ಆದಿಲ್ಲ ಆರ್ಲ ಇಂಥದ್ದು ನಮ್ಮೊಟ್ಟಿಗೆ ಈ ವೇದಿಕೆ ಆರೆಲ್ಲ ಮಾತಿನ ಪರವಾದಲ್ಲ ಗೌರವ. ಅಂಚನೆ ಈ ಒಂಜಿ ನಾ ರಡ್ಡು ಮೂಜಿ ವರ್ಷಡು ಮೂರು ನಿರಂತರ ಮೊನ್ನ ನಾನು ಮೂಲೆ ಉಪ್ಪುನ ನಮ್ಮ ಬಾಲಕೃಷ್ಣ ಶಶಿಧರನ ಅಣ್ಣ ಈತ ಪೂರ ವ್ಯವಸ್ಥೆ ಆವಡ್ದಂಡ ದಿನನಿತ್ಯ ಈತೋ ಬೇತೆ ಬೇರೆ ಶೀಲ ಕಲ್ಲು ದಾಖಲು ಪೇರ ಅವೆಲಕ ಮರತ ಬೇಲೆ ದಾಖಲೆ ಮೇಸ್ತ್ರಿ ಬೇಲೆ ದಾಖಲೆ ಬೇ ಅಕ್ಲಿನ ಓಟೆ ಅಕ್ಲಿ ಬೋಡ್ತನ ಮಾತ ವ್ಯವಸ್ಥೆ ಎಲ್ಲ ಮಂತದ್ದು ನಿರಂತರ ರಾತ್ರಿ ಪಗೆಲು ನಮ್ಮೊಟ್ಟಿಗೆ ಪುನಃ ಈನತ್ತೊಂದು ಮಲ್ಲ ಪಣವಕಾಸದ ಗುರಿಕಾರ ಕೋಶಾಧಿಕಾರಿ ನಮ್ಮ ಬಾಲಕೃಷ್ಣ ಆರ್ಲೋಳಿ ಯಾರೆಲ್ಲ ಮಾತನ್ನ ಪರವಾದಲ್ಲ.
ನಾನೂರು ವರ್ಷಗಳ ಇತಿಹಾಸವಿರುವ ಜಮ್ಮದಮನೆ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಸನ್ನಿಧಿ ಮಂಜೇಶ್ವರದ ಪರಿಸರದ ಅತ್ಯಂತ ಪವಿತ್ರ ಶ್ರದ್ಧಾ ಕೇಂದ್ರವಾಗಿದೆ. ಮಂಗಳೂರು ಕಾಸರಗೋಡು ರಾಜರಸ್ತೆ ಅರವತ್ತಾರರಲ್ಲಿ ಸಂಚರಿಸುವಾಗ ಮಂಜೇಶ್ವರದಿಂದ ಸುಮಾರು ಅರ್ಧ ಮೈಲು ದೂರದಲ್ಲಿ ರಾಜರಸ್ತೆಯ ಎಡಭಾಗದಲ್ಲಿ ಈ ಕ್ಷೇತ್ರವಿದೆ. ಹೊಸಬೆಟ್ಟು ಜಮ್ಮದ ಮನೆಯಲ್ಲಿ ವಾಸವಿರುವ ಪೂರ್ವಿಕರು ಜಮ್ಮದ ಮನೆಯಲ್ಲಿಯೇ ಆರಾಧಿಸಿಕೊಂಡು ಬರುತ್ತಿದ್ದ ಈ ದೇವಿಯ ಸಾನ್ನಿಧ್ಯದ ಬಗ್ಗೆ ದೈವ್ಯ ಪ್ರಶ್ನೆ ಚಿಂತನೆಯಲ್ಲಿ ನೋಡಿದಾಗ ಈ ಸ್ಥಳದ ಪೂರ್ವ ಭಾಗದಲ್ಲಿ ಓರ್ವ ಸಾಧಕರು ತಪಸ್ಸು ನಿರತರಾಗಿದ್ದರೆಂದು, ಆ ವ್ಯಕ್ತಿಗೆ ಅಂದಿನ ಅರಸು ವಿಭಾಗದವರಿಂದ ಉಪಟಳವಿತ್ತೆಂದು, ನಂತರ ಆ ವ್ಯಕ್ತಿಗೆ ದೇವಿ ಮೋಕ್ಷ ಕರುಣಿಸಿ ಮುಂದೆ ಪಶ್ಚಿಮ ಭಾಗದಲ್ಲಿ ಕ್ಷೇತ್ರ ನಿರ್ಮಾಣಗೊಂಡು ಪೂಜಾದಿಯನ್ನು ಪೂಜಾದಿಗಳನ್ನು ಸ್ವೀಕರಿಸುವುದಾಗಿ ಕರುಣಿಸಿಕೊಂಡು ಆ ಸ್ಥಳಕ್ಕೆ ಶ್ರೀದೇವಿಯ ಸಾನ್ನಿಧ್ಯ ಪ್ರವೇಶಿಸಿತ್ತು ಎಂಬುದಾಗಿ ಊಹಿಸಲಾಗಿದೆ. ಪ್ರಧಾನ ದೇವತೆ ಶ್ರೀ ದುರ್ಗಾಪರಮೇಶ್ವರಿ ದೇವಿಯಲ್ಲದೆ ಉಪದೇವತೆಯಾಗಿ ರಕ್ತೇಶ್ವರಿ ಹಾಗೂ ಮಹಾಗಣಪತಿಯ ಸಾನ್ನಿಧ್ಯಗಳು ಕೂಡ ಆರಾಧನೆಗೊಳ್ಳುತ್ತವೆ. ಅಂದಿನಿಂದ ಜಮ್ಮದ ಮನೆಯಲ್ಲಿಯೇ ನಿತ್ಯ ಪೂಜಾದಿಗಳು ನಡೆಸುತ್ತಾ ನವರಾತ್ರಿ ದಿನಗಳಲ್ಲಿ ವಿಶೇಷ ಪೂಜೆ ಅನ್ನದಾನಾದಿಗಳು ನಡೆಯುತ್ತಾ ಬಂದಿವೆ. ನಂತರದ ದಿನಗಳಲ್ಲಿ ಸದ್ಭಕ್ತರ ಸಹಕಾರದೊಂದಿಗೆ ಪ್ರಸ್ತುತ ಕ್ಷೇತ್ರ ನಿರ್ಮಾಣಗೊಂಡಿರುವ ನಿವೇಶನದಲ್ಲಿ ಆರಾಧನಾ ಕೈಂಕರ್ಯಗಳು ನಿರಂತರವಾಗಿ ಜರುಗುತ್ತಾ ಬಂದಿ ಬಂದಿವೆ. ಪ್ರಸ್ತುತ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಶ್ರೀಮಾತೆಯ ತಾಮ್ರದ ಮೇಲ್ಛಾವಣಿಯ ಶಿಲಾಮಯ ಗರ್ಭಗುಡಿ, ಹಂಚು ಮೇಲ್ಛಾವಣಿಯ ಶಿಲಾಮಯ ಸುತ್ತುಗೋಪುರ, ಶಿಲಾಮಯ ತೀರ್ಥಮಂಟಪ, ಗಣಪತಿ ಗುಡಿ, ರಕ್ತೇಶ್ವರಿ ಕಟ್ಟೆ, ಸಭಾಂಗಣ ಹಾಗೂ ಇನ್ನಿತರ ಕಾಮಗಾರಿಗಳು ಪೂರ್ಣಗೊಂಡಿವೆ. ಇದೇ ಬರುವ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಹತ್ತೊಂಬತ್ತರ ಮಂಗಳವಾರದಿಂದ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹತ್ತೊಂಬತ್ತರ ಶುಕ್ರವಾರದ ತನಕ ಬಡಾಜೆ ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿಗಳವರ ಪ್ರಧಾನ ಆಚಾರ್ಯತ್ವದಲ್ಲಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮಿಗಳವರ ಶುಭಾಶೀರ್ವಾದ ಮತ್ತು ಮಾರ್ಗದರ್ಶನದೊಂದಿಗೆ ಬಿಂಬ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳು ಬಹಳ ವಿವಿಧ ವೈದಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹು ವಿಜೃಂಭಣೆಯಿಂದ ಜರುಗಲಿರುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಹತ್ತೊಂಬತ್ತನೇ ಮಂಗಳವಾರ ಅಪರಾಹ್ನ ಮೂರು ಗಂಟೆಗೆ ಉದ್ಯಾವರ ಮಾಡ ಶ್ರೀ ಅರಸು ಮಂಜೇಶ್ವರ ಕ್ಷೇತ್ರದಿಂದ ಹೊರೆ ಕಾಣಿಕೆ ಮೆರವಣಿಗೆ ಹೊರಡಲಿರುವುದು. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಹತ್ತೊಂಬತ್ತನೇ ಗುರುವಾರ ಪೂರ್ವಾಹ್ನ ಒಂಬತ್ತು ಹದಿನೆಂಟರ ವೃಷಭ ಲಗ್ನದ ಸುಮುಹೂರ್ತದಲ್ಲಿ ಮಹಾಗಣಪತಿ ದೇವರ ಪ್ರತಿಷ್ಠೆ, ಪೂರ್ವಾಹ್ನ ಹನ್ನೊಂದು ಏಳರಿಂದ ಹನ್ನೊಂದು ನಲವತ್ತೆಂಟರ ವೃಷಭ ಲಗ್ನದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವರ ದೇವಿಯ ಬಿಂಬ ಪ್ರತಿಷ್ಠೆ, ಜೀವಕಲಶಾಭಿಷೇಕ ಜರುಗಲಿರುವುದು. ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹತ್ತೊಂಬತ್ತನೇ ಶುಕ್ರವಾರ ಬೆಳಿಗ್ಗೆ ಎಂಟು ನಲವತ್ತೈದರಿಂದ ಆರು ನಲವತ್ತೈದರಿಂದ ಏಳು ಹತ್ತರ ತನಕ ಮೀನಾ ಲಗ್ನದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ಮಾತೆಗೆ ಹಾಗೂ ಶ್ರೀ ಮಹಾಗಣಪತಿ ದೇವರಿಗೆ ಬ್ರಹ್ಮಕಲಶಾಭಿಷೇಕ ನಡೆಯಲಿರುವುದು. ಪ್ರತಿದಿನ ಅನ್ನದಾನ, ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ಜರುಗಲಿದ್ದು, ಶ್ರೀ ಗುರುದೇವದತ್ತ ಸಂಸ್ಥಾನ ಒಡಿಯೂರಿನ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಶ್ರೀಧಾಮ ಮಾಣಿಲದ ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಕೊಂಡೇವೂರು ನಿತ್ಯಾನಂದ ಯೋಗಾಶ್ರಮದ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಮೊದಲಾದ ಪೂಜ್ಯರು ಆಶೀರ್ವಚನಗೈಯಲಿದ್ದಾರೆ. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ಅಪರಾಹ್ನ ಗಂಟೆ ಮೂರಕ್ಕೆ ನಡೆಯಲಿರುವ ಮಾತೃಸಂಗಮ ಕಾರ್ಯಕ್ರಮದಲ್ಲಿ ಶ್ರೀ ಗುರುದೇವದತ್ತ ಸಂಸ್ಥಾನ ಒಡಿಯೂರಿನ ಪರಮಪೂಜ್ಯ ಸಾಧ್ವಿ ಮಾತಾನಂದಮಯಿಯವರು ಆಶೀರ್ವಚನಗೈಯಲಿರುವರು. ಅಲ್ಲದೆ ವಿವಿಧ ಧಾರ್ಮಿಕ ಕ್ಷೇತ್ರಗಳ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಧಾರ್ಮಿಕ ಸಾಮಾಜಿಕ ಮುಂದಾಳುಗಳು ಗಣ್ಲಿ ಯಕ್ಷ ನಾಟ್ಯ ಗಾನ ವೈಭವ ಕಾರ್ಯಕ್ರಮ ಜರುಗಲಿರುವುದು. ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹತ್ತೊಂಬತ್ತನೇ ಶುಕ್ರವಾರ ರಾತ್ರಿ ಎಂಟರಿಂದ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿಯವರಿಂದ ಶ್ರೀ ದೇವಿ ಮಹಾತ್ಮೆ ಎಂಬ ಯಕ್ಷಗಾನ ಬಯಲಾಟ ನಡೆಯಲಿರುವುದು. ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಒಂಬೈನೂರ ಹತ್ತೊಂಬ ಎರಡ್ ಸಾವಿರದ ಹತ್ತೊಂಬತ್ತರ ದಿನ ಪೂರ್ವಾಹ್ನ ನಡೆಯುವ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ವಾಸ್ತುಶಿಲ್ಪಿ ಶ್ರೀ ರಮೇಶ್ ಕಾರಂತ್ ಬೆದ್ದಡ್ಕ, ದಾರುಶಿಲ್ಪಿ ಶ್ರೀ ಎ ವಿ ಶಂಕರನ್ ಕಾಲಿಕ್ಕಡವು, ಶಿಲಾಶಿಲ್ಪಿ ಶ್ರೀ ಎನ್ ಅಶೋಕ್ ಕಾರ್ಕಳ, ಶ್ರೀ ನೀಲಯ್ಯ ಮೇಸ್ತ್ರಿ ಪೂಮಣ್ಣು ಉದ್ಯಾವರ ಇವರುಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಇದೆ. ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಶ್ರೀ ಚಂದ್ರಾಶ್ ರೈ ಬೋಳ್ನಾಡ್ ಗುತ್ತು, ಕಾರ್ಯಾಧ್ಯಕ್ಷರಾಗಿ ಶ್ರೀ ಅಜಿತ್ ಕುಮಾರ್ ರೈ ಮಾಲಾಡಿ, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾಗಿ ಶ್ರೀ ರವಿರಾಜ್ ಶೆಟ್ಟಿ ನಿಟ್ಟೆಗುತ್ತು, ಪ್ರಧಾನ ಕಾರ್ಯದರ್ಶಿಯವರಾಗಿ ಶ್ರೀ ಹರಿಶೆಟ್ಟಿ ಮಾಡ, ಕೋಶಾಧಿಕಾರಿಯವರಾಗಿ ಶ್ರೀ ಬಾಲಕೃಷ್ಣ ಶೆಟ್ಟಿ ಜಮ್ಮದಮನೆ ಮತ್ತು ಲೆಕ್ಕ ಪರಿಶೋಧಕರಾಗಿ ಶ್ರೀ ಸಿ ಎ ವಿಜಯಕುಮಾರ್ ಶೆಟ್ಟಿ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ವ್ಯವಸ್ಥೆಯ ದೃಷ್ಟಿಯಿಂದ ಹಲವಾರು ಉಪಸಮಿತಿಗಳನ್ನು ರೂಪೀಕರಿಸಲಾಗಿದೆ. ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಪ್ರತಿದಿನ ಅಂದಾಜು ಒಂದು ಸಾವಿರದಿಂದ ಎರಡು ಸಾವಿರ ಭಕ್ತರ ಮತ್ತು ಕೊನೆಯ ದಿನ ಸುಮಾರು ಐದು ಸಾವಿರ ಭಕ್ತರ ಆಗಮನವನ್ನು ನಿರೀಕ್ಷಿಸಲಾಗಿದೆ. ಈ ಪುಣ್ಯ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರನ್ನು ಅತ್ಯಂತ ಆದರಪೂರ್ವಕ ಆಹ್ವಾನಿಸುತ್ತಾ ಆಮಂತ್ರಣ.
ಪ್ರೀತಿದ ಭಗವದ್ಭಕ್ತರೇ, ಇನಿ ಹೊಸಬೊಟ್ಟುಡು ಬಾರಿ ಪೊರ್ಲ ಕಂಠದ ಐಕ್ ಪನ್ಪೆರ್ ಉಂದು ಹೊಸಬೊಟ್ಟಾಂಡಲ ಪರಾತಿಂಪಿನ ಸನಾತನ ಧರ್ಮ ಸಂಸ್ಕೃತಿದ ಒಂಜಿ ಅನಾವರಣದ ಪುಣ್ಯಕಾಲ ಪಂಡ ತಪ್ಪಾವಂದು. ಈ ಭಾಗಡು ಈತ ಪೊರ್ಲ ಕಂಠದ ಒಂಜಿ ದೇವಲ್ಯ ನಂಗೆ ತೂಯರಿಗೆ ತಿಕಾಂದು. ಈತ ಪಿರೋಡು ಮಲ್ಲ ಶ್ರಮ ಉಂಡು. ಅಪ್ಪೆನ ಆಶೀರ್ವಾದದ ಒಂಜಿ ಬಲೊಡ್ದಾದ್ ಒಂದು ನಡತ್ ಬತ್ತನ ಪನ್ಯರೆ ಎಂಕ್ ಉಡಲ್ ದಿಂಜಿದ್ ಬರೊಂದುಂಡು. ನಮ್ಮ ನಿರೀಕ್ಷೆ ಮನ್ಪುನವತ್ತು ಈತ ಸಮಯ ಕಮ್ಮಿ ಸಮಯಡು ಮಲ್ಲ ಮಟ್ಟದ ಮುಲ್ಪ ಶಿಲಾಮಯ ಬೇತೆ ಬೇತೆ ಕಾರ್ಯಗಳು ಮಾತ ಬಾರಿ ನಾಜೂಕುಡು ಒವ್ಳು ಒಂಜಿ ನ್ಯೂನತೆದ ಅಂತೆ ಏಪ ಬತ್ತನ ನಾವು ಒಯ್ಲ ತೋಜ್ಪಾಯರೆಗಿಜ್ಜಿ ಮಾತ ಆಂಡ್ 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 ಇನಿಕ್ ತೂನಗ ಬಾರಿ ಎಂಕ್ಲ ಅಣ್ಣೆಲ್ಲ ಪಾತೆರುಂಡು ಒಂತೆ ಒಂತೆ ಒಂಜಿ ಪೊರ್ಲ ಕಂಠದ ಬೇಲೆ ಮುಲ್ಪ ಆತುಂಡು. ದೇವಿನ ಐಕ್ ಪನ್ಪೆರು ಓಳು ಪೊರ್ಲ ಗಂಟುಂಡ ಆ ಪೊರ್ಲ ಗಂಟೆ ದೇವಿ ದೇವೇರು ಎಂದರ್ಥ. ಇನ್ನು ಮುಲ್ಪ ಸನಾತನ ಸಂಸ್ಕೃತಿ ಪಂಡ ಧರ್ಮ ಸಂಸ್ಕೃತಿಗೆ ಪೂರಕವಾಯಿನಂಚಿನ ಐತೊಂಜಿ ಅನಾವರಣದ ಕಾರ್ಯ ಅನ್ಪಂಡಲ ತಪ್ಪಾವಂದು. ಶಿಲ್ಪಶೈಲಿಗಳುಂಡು, ಬೇತೆ ಬೇತೆ ಕಾರ್ಯಗಳುಂಡು. ನೇನ್ ಮಾತ ತೂಣಗ ಅವರ ಬಣ್ಣಗ ಒಂತೆ ಮನಸ್ಸಿಗೆ ಸಂತೋಷ ಆಪುನಂಚಿನ ಸಮಯ. ಈ ಜಮ್ಮದ ಇಲ್ಲದಕ್ಲೆಗೆ ಮಲ್ಲ ಮನಸ್ಸು ಪುಟ್ಟೋಡಂದಾಂಡ ಬಾರಿ ದುಂಬುಡು ನೆತ್ತೊಂಜಿ ನೆಲೆ ಇತ್ತನೆ ಯಾನ್ ತೂತೆ ಮುಲ್ಪ. ಯಾನ್ ಇಡೀ ಬೈದೆ ಹೊಸತ್ತು ಬತ್ತನೆ ಎತ್ತು ಯಾನ್ ಬಾರಿ ವರ್ಷೊಡ್ದಿಡಿ ಬತ್ತನಾಯಿ. ಐಡ್ದು ಬೊಕ್ಕದಲ್ಲ ಬುಳೆಚಿಲದಾದ ಅಂದಲ ಯಾನ್ ಇಡೀ ಬತ್ತದ ತೆರಿಯೊಂದು ನಾಯಿ. ಇತ್ತೆ ನೀಲ ಬೈದೆ ನೆಲಂಜಿಡ್ದುಕಾದ ಕಾರ್ಯಗಳು ಉಪ್ಪಳ ಮುಲ್ಪದಕ್ಲೆ ಒಂಜಿ ಎಡ್ಡೆ ನಿರ್ಮಲ ಮನಸ್ಸುಡು ಒಂದು ಮಾತ ಪತ್ತು ಜನ ಸೇರೊಂದು ನೇನು ಪೊರ್ಲು ಮಣ್ಪೊಡಿ ಇನ್ಪಿನ ನೆಲೆಟ್ ಮಾತೆರಿಗಳ ಲೆಪ್ಪು ಕೊರ್ದು ಇನಿ ಪತ್ರಿಕಾ ವರದಿಗಾರನ ಮೊಟ್ಟುಗುಳ್ಳೇರು. ನಿಕ್ಲೆಗಾನ ಉಡಲ್ ದಿಂಜಿದ್ ಎಡ್ಡೆಪ್ಪುನು ಬೈಕೊಂದುಲ್ಲೆ. ಅವು ದೃಶ್ಯ ಮಾಧ್ಯಮಪ್ಪು ಅತ್ತನ ಪತ್ರಿಕಾ ಮಾಧ್ಯಮಪ್ಪು ಇನಿತ ಉದ್ದೇಶ ಅವು ತೆರಿಪಾವಡಿ ಇನ್ಪಿನ ಬಗೆಕ್ ಇನಿ ಲೆಪ್ಪು ಕೊರ್ದು ಈ ಒಂಜಿ ಕಾರ್ಯವನ್ನು ಪೊರ್ಲ ಗಂಟು ನಡಪಾವೊಂದುಲ್ಲೇರು. ಸವಿವರ ಈ ಒಂಜಿ ಪತ್ರಿ ಈ ನೆಟ್ಟು ಪತ್ರೊಡು ಬರೆತೇರು ಮಾತ ವಿಷಯ ನೆಟ್ಟುಂಡು. ನಿಕ್ಲ ಕೈಕಿತ್ತ ತಿಕ್ಕದನ್ನೆಲ್ಲ ಯಾನ್ ತೆರಿಯೊನ್ವೆ.
ಎಡ್ಡೆ ಸಂಗತಿನ ತೆರಿಪಾವಣಂಚಿನ ಅಗತ್ಯತೆ ಉಂಡು. ಇನಿ ಅಣ್ಣೆ ಪಂಡೇರು ಪತ್ರಿಕಾ ಮಾಧ್ಯಮದ ಬಗ್ಗೆ ಪಂಡೇರು ಈ ಗುಣಾತ್ಮಕವಾಯಿನ ಒಂಜಿ ಚಿಂತನೆ ನಮ್ಮಡ ಬೋಡಿನ ನೆಲೆಟ್ ಸಮಾಜದ ಸುಧಾರಣೆ ಈ ಪತ್ರಿಕಾ ಮಾಧ್ಯಮ ಆದಪ್ಪು ದೃಶ್ಯ ಮಾಧ್ಯಮ ಆದಪ್ಪು ಮಲ್ಲ ಮಟ್ಟದ ಬೆನ್ನಿ ಬೆನ್ಪುನೆ ನಾನು ತೂವಂದೆ. ಬಹುಶಃ ಬೋರ್ಡು ಸಮಾಜದ ಎಡ್ಡೆಟ್ಟು ಬೋರ್ಡು. ಇನಿ ಸಮಾಜದ ಸುಧಾರಣೆದ ಬಗೆಟ್ ದೃಶ್ಯ ಮಾಧ್ಯಮಗಳು ಮಲ್ಲ ಮಟ್ಟದ ಬೇಲೆ ಮಲ್ತೊಂದುಂಡು. ಓಳೋದ ಅಂತಿನ ತೂವಂದನ ವಿಷಯಗಳ ಪತ್ರಿಕೆ ಪಿದೇ ಬರ್ತದೆ. ಇನಿ ದೃಶ್ಯದ ಮೂಲಕವಾದ ಈ ಒಂಜಿ ಜಮ್ಮದ ಮನೆ ಪೊಸಬೊಟ್ಟುಡ್ಲ ಇಂಚಿನೊಂಜಿ ಕಾರ್ಯ ಆಪುಂಡು ದೃಶ್ಯ ಮಾಧ್ಯಮಗಳು ಕೂಡಲೇ ತೋಜ್ಪವರು ಇಂಚೊಂಜಿ ಆಪುಂಡು ಇಂಚೊಂಜಿ ಆಪುಂಡು ಬಲೆ ತೂಲೆ ಇನ್ಪಿನ ಬಗ್ಗೆ. ಪತ್ರಕರ್ತರು ದಾನೆ ಉಂಟು ಅಕ್ಲು ಬರೆದ ಇನ್ನು ಪತ್ರಿಕೆದ ಮೂಲಕ ತೆರಿಪಾವಣ ಬೇಲೆ ಮಲ್ತೊಂದುಲ್ಲೆರ್. ಇನಿ ಬಾರಿ ಶೀಘ್ರವಾದ ವಿಷಯಗಳು ಮಾತ್ರ ಜನಗಳಿಗೆ ಎತ್ತುನಂಚಿನ ಸಮಯ ಇಲ್ಲ ಅಂತ. ಇತ್ತೆದ ನೆಟ್ಟದ ಮೂಲಕವಾದ, ಯೂಟ್ಯೂಬ್ದ ಮೂಲಕವಾದ, ವಾಟ್ಸಪ್ದ ಮೂಲಕವಾದ ಬೇತೆ ಬೇತೆ ರೀತಿಯಲ್ಲಿ ಜನಗಳಿಗೆ ವಿಷಯಗಳು ಮುಟ್ಟಾವಣಂಜಿ ಮಾಧ್ಯಮಗಳು ಬಾರಿ ಬುಳೆಚಿಲಾಪುನ ಸಮಯ. ಎಂಕ್ ಪನೇರೊಪ್ಪುನ ಈತೆ ಮುಲ್ಪ ಈ ಒಂಜಿ ಕಾರ್ಯ ಪೊರ್ಲಾವಡುಂದಾಂಡ ನೆಟ್ಟು ಬೇತೆ ಬೇತೆ ಸಮಿತಿಗಳೇನು ಮಲ್ತದ ನಮ್ಮ ಒಟ್ಟು ಕಾಪಾಡಾಯನೆ ಸ್ವಚ್ಛತೆದ ಬಗ್ಗೆ. ಕೆಲವು ಅನ್ನದಾನ ಇನ್ನಿತ್ಯಾದಿ ಎತ್ತ ಬಗ್ಗೆ ನಮ್ಮ ಕುಳ್ಳುದು ಪಾತೆರ್ಗ ಇನ್ನು ಅಕ್ಲಿಗೆ ಬೊಡ್ತನಂಚಿನ ಮುಖ್ಯ ವಿಷಯನೇ ಅಂತ ತೆರಿಪಾವಡಾಯನೆ. ಇನಿ ಬೇತೆ ಬೇತೆ ಒಂಜೊಂಜಿ ಕಾರ್ಯದ ಜವಾಬ್ದಾರಿ ಒರಿಯೊರಿಯ ಕೊರ್ದು ಇನಿ ಊರ್ದ ಕೆಲವು ಮಾತ ಬೇತೆ ಬೇತೆ ಸಮಿತಿದಕ್ಲೆನ್ ಒಟ್ಟು ಮಲ್ತೊಂದು ಬೇತೆ ಬೇತೆ ಸಂಘ ಸಂಸ್ಥೆಗಳು ನಮ್ಮ ಒಟ್ಟುಗುಳ್ಳೇರು ಪೂರ್ಣವಾದ ಎಂಕ್ಲು ನಿಕ್ಲೊಟ್ಟಿಗೆ ಸೇರೊಂಡು ಎಂಕ್ಲು ಬೊಡ್ತುನಂಚಿನ ಸಹಕಾರ ಕೊರ್ಪೆನ್ಪಿನ ನೆಲೆಟ್ ಈ ಒಂಜಿ ಕಾರ್ಯಗೂ ದುಂಬೊತ್ತೆರೆ ಒಂತೆ ವೇಗ ದಿಕ್ಕನಂದು ಪಂಡ ತಪ್ಪಾವಂದು. ಇನಿ ಈ ಕಾರ್ಯದ ವಿವರಗಳೇನು ಐತಲ ಆಮಂತ್ರಣ ಪತ್ರಿಕೆ ಸರಿಯಾದ ಮುದ್ರಣ ಮಲ್ತದುಂಡು. ಎಲ್ಲಂಜಿದ ದಿನಕ್ಕೂ ಹೊರೆ ಕಾಣಿಕೆದ ಬಗ್ಗೆ ಟುಪ್ಪು ಅವು ನಡಪಿಂಚಿ ಬೇತೆ ಬೇತೆ ಕಾರ್ಯಗಳೇನ ವಿವರಣ ಐತ ಉಳಾಡು ಉಂಡು. ನೆಟ್ಟು ಬೇತೆ ಬೇತೆ ಸ್ವಾಮೀಜಿನಕ್ಲ ಬರ್ಪೇರು ಸ್ಥಳೀಯವಾದಿತ್ತನಕ್ಲ ನಮ್ಮ ನಿರೆಕರೆಟ್ಟಿತ್ತನಕ್ಲೇನು ಮಾತ ಲೆಪ್ಪು ಕೊರ್ದು ಅಕ್ಲೇನು ನೆಟ್ಟು ಪಾಲ್ಪಡೆ ಲೆಕ್ಕ ಮಲ್ತದುಂಡು. ಒಟ್ಟೊಟ್ಟಿಗೆ ಒಂದೊಂಜಿ ಐಕ್ ಪನ್ಪೇರು ಭಾರತ ದೇಶ ಅಂದ್ ಪಂಡ ಧರ್ಮದ ವಿಚಾರವನ್ನು ತೆರಿಪಾವಣ ಒಂಜಿ ಧರ್ಮ ಚಾವಡಿ ಇತ್ತು ಲೆಕ್ಕ. ಐಕ್ ಪನ್ಪೇರು ವಿಶ್ವಗೆ ಒಂಜಿ ಧರ್ಮ ಚಾವಡಿ ಈ ಭಾರತ ಅಂದ್ ಪಂಡ. ಈ ಧರ್ಮದ ಅನುಷ್ಠಾನ ಮಲ್ಪೊಡುಂದಾಂಡ ಅನ್ಯ ದೇಶಕ್ಕೆ ಪಂಡ ಆವಂದು ನಂಗೆ ಅವು ಭಾರತಡು ಮಲ್ಪೊಡತೆ ಭಾರತಡು ಭಾರಿ ಅನುಕೂಲವಾದಿತ್ತನಂಚಿನೊಂಜಿ ಪ್ರದೇಶ ಅಂದ್ಪಂಡ ತಪ್ಪಾವಂದ ಐಕ್ ಭಾರತ ದೇಶ ಧರ್ಮ ಚಾವಡಿ ಹಿಂದೆ ಪಂಡೇರು. ಇಂಚಿನ ಧರ್ಮ ಸಂಸ್ಕೃತಿದ ಪೊರ್ಲು ತಿರ್ಲಿತ್ತನಂಚಿನ ಭಾರತ ಅನ್ಯ ದೇಶದಕ್ಲ ದಾಯ ನಿಲ್ಕು ತೂಪೆರಂದ್ ಕೆಂಡ ಮೂಲ ಅಂಚಿನ ಪೊರ್ಲುಂಡು ಐಟೆಡ್ಡೆ ತಿರ್ಲುಂಡು ಆಧ್ಯಾತ್ಮದ ಒಂಜಿ ಪರಿಮಳ ಉಂಡು ಇನ್ಪಿನ ಬಗೆಟ್ ಮುಲ್ಪದ ಬಗ್ಗೆ ಕಾಕ್ಲು ಮಾತ ಬರೊಂದು ಉಪ್ಪೇರು. ಮಾತೆರೆಗಳ ಶಾಂತಿ ನಡೊಂದು ಬರ್ ಬರ್ಪಣೆ ಮಾತೇಡೆ ಅನ್ಕಿಂಡ ಭಾರತದಲ್ಲಿ ದೇಶ ಶಾಂತಿ.
ಅಂಡ ಇಂಚಿನ ಒಂಜಿ ಕಾರ್ಯ ಸಂಪನ್ನತೆ ಆವಡು ಅಂದಾಂಡ ಪತ್ತು ಜನತ ಸಹಕಾರದ ಅಗತ್ಯತೆ ಉಂಡು. ಬೇತೆ ಬೇತೆ ರೀತಿಯ ಸಾರ್ವಜನಿಕರ ನಿಕ್ ಸಹಕಾರ ಕೊರಡು ಒಂದು ಎನ್ನ ಪರವಾದ ಎನ್ನ ವೈಯಕ್ತಿಕವಾದ ನಿಕ್ಲೆಡ ಪಣೊಂದುಲ್ಲೆ ದಾಯೆಂದ್ ಒಂದು ಸತ್ಕಾರ್ಯ ನೆಟ್ಟು ಸತ್ಫಲ ಉಂಡು. ದಾಯೆಂದ್ ಇಂಚಿನ ಅವಕಾಶ ಏಪಲ ನಂಗೆ ತಿಕ್ಕಂದು ಇನಿ ಅವು ನಂಗೆ ಒದಗದು ಬೈದು ಇಂಚಿನೊಂಜಿ ದೇವಸ್ಥಾನಡು ಆ ದೇವೆರ್ನ ಒಂಜಿ ಪ್ರತಿಷ್ಠಾಪನೆ ಮನ್ಪುನಂಚಿನ ಪುಣ್ಯ ಕಾಲ ಪಣೋಳಿ ಎಂಕ್ಲ ಇತ್ತ ಇಟ್ಟು ನಿನಿಪುನಂಜಿ ಭಾವನೆ ಮಾಡ ಉದಿತು ಬರ್ಪುಂಡು. ಬಾರಿ ಸಾವಿರ ಸಾವಿರ ವರ್ಷಕ್ಕೂ ದಾಲ ತೊಂದರೆ ಆವಂದ ಲೆಕ್ಕನ್ನ ಶಿಲಾಮಯವಾದ ಕಟ್ಟುದೀನೇನು ಬಾರಿ ಭದ್ರತೆ ನೇನು ಮಲ್ತದೇರು ನೆತ್ತ ಫೌಂಡೇಶನ್ ದಿಂಚೆ ಅನ್ ಬರ್ತದೆ ಅಲ್ಪ ದಿಂಚೆ ತೂವೊಂದುಲ್ಲ ಎಂಚ ದಿಂಜ ಅದೇನು ಮಲ್ತೊಂದು ಬೈದೇರಿ ಅನ್ಪುನ ಎಂಕ್ ಗೊತ್ತುಂಡು. ಅಂತೂ ಬದುಕುದ ತಲಹದಿ ಓವುಂದು ಕೇಂಡ ಧರ್ಮ ಇನ್ಪಿನವು ಧರ್ಮದ ಫೌಂಡೇಶನ್ ನಮ್ಮ ಬದುಕು ಕಟ್ಟರ ನಂಗೆ ಸಾಧ್ಯತೆ ಆಪುಂಡು. ಆ ಒಂಜಿ ಅಧಿಷ್ಠಾನ ಇನ್ಪಿನವು ಅಡಿತ ಒಂಜಿ ಅವು ಗಟ್ಟಿ ಇಜ್ಜಿಂದಾಂಡ ನೆಲಕಟ್ಟು ಗಟ್ಟಿ ಇಜ್ಜಿಂದಾಂಡ ಮಿತ್ತು ಉಂತೆರೆಗೆ ಸಾಧ್ಯತೆ ಇಜ್ಜಿ. ನಮ್ಮ ಬದುಕುಗಳಂಚನೆ ಧರ್ಮ ಇನ್ಪಿನ ಒಂಜಿ ನೆಲೆಕಟ್ಟು ನಂಗೆ ಅಗತ್ಯತೆ ಉಂಡು. ಆ ಮೂಲಕವಾದ ಬದುಕು ಮನ್ಪೇರೆ ನಂಗೆ ಇಂಚಿನ ಶ್ರದ್ಧಾ ಕೇಂದ್ರಗಳ ಅಗತ್ಯತೆ ಉಂಡು ಅಂತ ಪಂಡೊಂದು ಮೂಳು ರಾಜರಸ್ತೆದ ಬರೀಟೆ ಇದೇ ವಲ್ಲೆ ಉಂಡು ನೆಲಂತೆ ಅಗಲಾಪುಂಡು ಮಾರ್ಗ ಅಪ್ಪ ಮುಳು ಕೈತಳ್ಳೆ ತೋಜುಂಡು ನಂಗೆ ಆತ ಮುಟ್ಟ ಮುಟ್ಟೋಡು ಒಂದು ಉಂಡು ಒಂಜಿ ಎಡ್ಡೆ ಒಂಜಿ ಶಾಂತಿದ ಒಂಜಿ ಇಡ ಬಣ್ಣ ಒಂಜಿ ಸಮಾಧಾನ ಆಪುಂಡು ಒಂಜಿ ರೀತಿಯ ಇದು ಪ್ರದೇಶದ ವಾತಾವರಣ ಅಂಚ ಉಂಡು. ಬಹುಶಃ ಅಂದೇನು ಪೊರ್ಲು ಮನ್ಪೆರೆ ಎಂಕ್ಲೆ ಮಾತೆರಡಲ ಕೂಡೋರ ನೆಕ್ ಸಹಕಾರ ಕೊರಡು ಒಂದು ಕೇನೊಂದು ಒಟ್ಟೊಟ್ಟಿಗೆ ಆ ನಿಕ್ಲು ಮಾತ ಪಾಲ್ಪಡೆದ ಏನು ಪೊರ್ಲು ಮನ್ಪುಲೆಂದ ಪಂಡೊಂದು ಬೇತೆ ಬೇತೆ ರೀತಿಯ ಕಾರ್ಯಗಳೇನು ಅವು ನಮ್ಮ ಬೊಕ್ಕ ನಮ್ಮ ಕುಳುದು ಪಾತೆರಗ.
ಇಂಚಾದ ಪುನಗ ಆಕಳ ಅಂತೇಳಿ ಭಾರಿ ಭಕ್ತಿಡು ಮಾತ ಆ ಕೆಲಸನ ಮಾತ ಮಲ್ತೊಂದಿತ್ತೇರು. ಮುಖ್ಯವಾದ ಕೆಲಸ ಮಲ್ಪೋಡು ಆ ದೇವಿನ ಅನುಗ್ರಹ ಇತ್ತನ ಮಾತ್ರ ಆ ಕೆಲಸ ಸಾಧ್ಯತೆ ಉಂಡು. ಸುರುಟು ಮೇರ್ನ ಅಣ್ಣೆಲ್ಲ ಪೊಲೀಸ್ ಇಲಾಖೆ ಇತ್ತೇರು, ಆರೆಗೆಲ್ಲ ಒಂಜಿ ಪ್ರೇರಣೆ ಕೊರಿಯರು. ಐದು ಬಕ್ಕ ಬರ್ತದೆ ಆರ್ಲ ಮಾತ ನೆಟ್ಟು ಭಾರಿ ಉಮೇದ್ರ ಮಾತ ಇತ್ತೇರು ಮಾತ ವಿಷಯ. ಅಂಚಾದ ಪುನಗ ವರ್ಷ ವರ್ಷ ಪೋನಾಗ ನವರಾತ್ರಿ ಕೆಲವು ಮಾತ ಇತ್ತದೆ ನಮ್ಮಲ ಬರ್ತದ ದೇವಿನ ನೆಟ್ಟು ಮುಲ್ತೊಂದಿತ್ತ. ಐದು ಬಕ್ಕ ದೇವಿ ದಾನೆ ಬಂಡೇರು ಬಣ್ಣಾಗ ಯಾನು ದರ್ಶನ ಉಂತಾವ ಪಂಡದು ಆ ಗುಡಿ ತಿಂದಾದ ಐದು ಬಕ್ಕ ದರ್ಶನ ಉಂತದ. ಚಾದ ಪುನಗ ಮುಗುಲು ಪ್ರಯತ್ನ ಮಾತ್ರ ಗುರ್ತಿಜೆ ದಾಯನ್ ಬಣ್ಣಗ ಆ ಎಂಚಿನ ತಿಂಡಲ ದೇವಿನ ಆಕಲೆ ಮುಖ್ಯವಾದ ಇತ್ತುಂಡು. ದಾಯನ್ ಬಣ್ಣಗ ಐದು ಬಕ್ಕ ಒಂಜಿ ರಾಶಿ ಆವಡು ಪನ್ಪುನ ಉದ್ದೇಶವಾದ ರಾಶಿ ಮಾತ್ರ ದೀಯರು. ದೀದಾನಗ ಅಲ್ಪ ಮಾತ ಕೆಲವು ವಿಷಯ ಮಾತ ಬತ್ತುಂಡು. ಇದು ಅನಾದಿ ಕಾಲದ ದೇವಿ ಇತ್ತುಂಡು ನಿಕ್ಲೆ ಮಾತವು ಗೋಚರ ಇಜ್ಜಿ. ಅಂಚಾದ ಪುನಗ ಇದನ್ನು ಜೀರ್ಣೋದ್ಧಾರ ಮಲ್ಪೊಡು ಪನ್ಪುನ ಉದ್ದೇಶವಾದ ಆನಿ ಪ್ರಶ್ನೆ ಮುಖಾಂತರವಾದ ಜೀರ್ಣೋದ್ಧಾರ ಮಾತ ಆಂಡ್. ಅಂಚಾದ ಪುನಗ ಐದು ಬಕ್ಕ ಬೇರೆ ದಾನ ಮಲ್ತೇರು ಮುಕುಲು ಮಾತ ಸೇರ್ದು ಕುಟುಂಬದಾಕಲು ಮಾತ ಸೇರ್ದು ಐಟ್ ಶಶಿಧರಿ ಮುಕುಲು ಮಾತ ಇತ್ತಂಡಲ ಆರು ಸುರುಟು ದಾಲ ಕೆಲಸ ಜಂದ ಇತ್ತೇರು. ಅಂಚಾದ ಪುನಗ ಅವುಲ ಆರು ದಾನೆ ಬಂಡೇರು ಬಣ್ಣಗ ಅನ್ನಡ ಬಂಡೇರಿ ಯಾನ್ ಕೆಲಸವು ಸೇರುವೆ ಅಂತ ಪಣದು ಅಪ್ಪೆಲ ಐಕೆ ಐದು ಬಕ್ಕ ಅಪ್ಪೆ ತುಡಾರ್ದಿ ಒಂದು ಇತ್ತೇರು. ಅಪ್ಪೆನ ಪೂರ್ಣ ಅನುಗ್ರಹ ಇತ್ತುಂಡು ಆರ ಕೆಲಸ ಆನಿ ಆರು ಆಲೋಚನೆ ಮಾಡ್ತಿದೆ ಯಾನೊಂದು ಗುಡಿ ಕಟ್ಟದೇ ಸಿದ್ಧ ಅಂದ್ಕೊಂಡು ಆರ್ನ ಆನಿದ ಒಂದು ಇನಿ ಪ್ರಶ್ನೆ ಮುಖಾಂತರವಾದ ದೇವಿ ತೋಯ್ಪಾದ ಗುರಿ ಆಂಡ ಇನಿಗಲ ಆರು ಮಲ್ಪುಣ ಕೆಲಸನೇ ಮುರಾಳ ಬತ್ತೆರಡು ಬಂಡೆ ಎಂಚಿನ ಕೇಂದ್ರ ವಿಷಯ ಮನ್ಪುಜಾರ ಪಂಡ ಆರು ಪೂರ ಮನಸ್ಸಿನ ಮಲ್ತದೆ ಆರ್ನ ಉದ್ದೇಶ ಎಂಚಿನ ಪಂಡಾಗ ದೇವಿನ ಪ್ರತಿಷ್ಠೆ ಮಲ್ಪೊಡು ಆಂಡ ಗುರುಕುಲ್ನ ಬುಡ್ಪುಜೇರ ಎಂಚಿನೆತ್ತಿಲ್ಲ ಗುರುಕುಲ ಬೋಡು ಗುರುಕುಲ ಅನುಕೂಲ ಆಶೀರ್ವಾದ ಎಂಚಿನ ಕೇಂಡಲ ಮುರಾನಿ ಕೇಂಡಲ ಯಾನ್ಪ ಗುರುಕುಲ ಬತ್ತ ಆರು ಪಂಡಕ್ಕ ಮಲ್ಪಣೆ ಇಂಚಾದ ಪುನಗ ಇಡೀ ಒಂದು ಗುರುಕುಲ ಮಿತ್ತುಂಡು ದಯ ಪಂಡಾಗ ಇನಿದದ್ದು ಐದು ಆರು ಯಾನ್ ಮಲ್ಪಣೆ ಪಂಡಾಗ ಐದು ಮಕ್ಕಳ ಪ್ರಶ್ನೆ ಇಡೀ ತಂತ್ರದಾರ ಮುಖಾಂತರವಾದ ಒಂದು ಮಾತು ಮಲ್ಪೊಡು ಒಂದು ತೋಜಿಂದು ಯಾನ್ ಹೆಚ್ಚ ಪಣೆ ತಯಾರಿದ್ದಿ ಅಂಚಾದ ಪುನಗ ಈ ಎಂದು ಏತೇತನ ಮುಂದೆ ಮಲ್ತದ ಐಕ್ ಬೋಡ್ತಿನ ಆ ಗುರುಕುಲ ವಾವಾ ರೀತಿ ನಡಪೋಡು ಪನ್ಪುನ ಉದ್ದೇಶವಾದ ಮಾತ ನಮ್ಮ ಮಾತ ಸಹಕಾರ ಬೋಡು ಸಂಘ ಸಂಸ್ಥೆ ಮಾತ ಇತ್ತಂಡಲ ಒರೇ ಒಂಜಿ ಕುಟುಂಬ ಹೊಡೆದು ಆಕಳು ಏಳು ಜನ ಒಂಜಿ ಕುಟುಂಬ ಪಣ ಇತ್ಯಾತಂತೆ ಬೇಟದಾಳ ಆರು ಮಾತ ಸಹಕಾರ ಮಾತ್ರ ದೆತ್ತೊಂದು ಮಾತರ ವಿಷಯ ಎಲ್ಲ ಒಂದು ಒಂಜಿ ಒಂಜಿ ಸ್ಥಾನಮಾನ ದೇವಿನ ಕುಲ್ಲಾವುಡು ಅಂಚೆ ರಕ್ತೇಶ್ವರಲ ಉಂಡು ಅಂಚೆ ಆದ ಪುನಗ ಯಾನ್ ದಾನ ಮಲ್ಪುನಾಗ ಈ ಕುಟುಂಬದಾಕ್ಲು ಮಾತ ಪ್ರೇರಣೆ ಕೊರ್ದು ವಾವಾ ರೀತಿ ಯಾವ ಉದ್ದೇಶ ನಿತ್ಯ ಅತಿಶಯಾದ ದೇವರೇ ಆರೇನು ಉದ್ಧಾರ ಮಾಡ್ತದೆ ಮನಸ್ಸಿಗೆ ನೆಮ್ಮದಿ ಆರೋಗ್ಯ ಭಾಗ್ಯ ಮಾತ್ರ ಕೊಟ್ಟು ನಾಡು ನಮ್ಮ ದೇವರ ಪ್ರಾರ್ಥನೆ ಮಾಡ್ಕೊಂಡು.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.